ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಇವತ್ತು ನಾನು ಹೊಸನಗರ ತಾಲೂಕಿನ ಅರಮನೆಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಂದಗಲ್ಲಿನಲ್ಲಿ ಇದ್ದೀನಿ. ಇದು ನಗರದಿಂದ ಒಂದು 5-6 ಕಿಲೋಮೀಟರ್ ದೂರದಲ್ಲಿರುವ ಒಂದು ಹಳ್ಳಿ. ಈ ಸಲ ಅಂತೂ ಮೇನಲ್ಲೇ ಸ್ಟಾರ್ಟ್ ಆದ ಮಳೆ ಜೂನ್ನಲ್ಲಂತೂ ತುಂಬಾ ಜೋರಾಗಿ ಬರ್ತಾ ಇದೆ. ಅದರಲ್ಲೂ ಮಲೆನಾಡುಗಳಲ್ಲಂತೂ ಮಳೆ ಅಂತೂ ತುಂಬಾ ಇರುತ್ತೆ ಅಂತಲೇ ಹೇಳ್ಬೋದು. ಮಳೆ ಜೋರಾಗಿರೋದ್ರ ಜೊತೆಗೆ ಭೂಕುಸಿತ ಕೂಡ ಕಾಣಿಸ್ತಿರೋದು ಒಂಥರ ಭಯಕ್ಕೆ ಕಾರಣವಾಗಿದೆ. ನೀವಿಲ್ಲಿ ನೋಡ್ಬೋದು ಯಾವ ಥರ ಭೂಮಿ ಬಾಯಿ ಬಿಡ್ತಾ ಇದೆ ಅಂತ ಕಾಣಿಸ್ತಾ ಇದೆ ಅಲ್ವಾ? ಈ ಥರ ರಸ್ತೆ ಮಧ್ಯದಲ್ಲೇ ದೊಡ್ಡ ದೊಡ್ಡ ಬಿರುಕುಗಳು ಬಂದಿದೆ. ಹಾಗೆ ಈ ಕೆಳಭಾಗದಲ್ಲಿ ಗುಡ್ಡ ಇದೆ, ಆ ಗುಡ್ಡ ಕೂಡ ಕುಸಿತಾ ಇದೆ. ಕೆಳಗಡೆ ಒಂದು ಹಳ್ಳದ ಥರ ಇದೆ ಸಣ್ಣದು, ಅಲ್ಲಿ ಮಣ್ಣು ಜಾರಿ ಜಾರಿ ಹಳ್ಳದಲ್ಲಿ ಹೋಗ್ತಾ ಇದೆ. ಹಾಗೆ ಇದು ಸುತ್ತ ರೋಡಿಂದ ಹಿಡಿದು ಒಂದು ಸುತ್ತು ರೌಂಡ್ವರೆಗೂ ಇದೇ ಥರ ಕುಸಿತಾ ಇದೆ. ನೋಡಿ ಎಷ್ಟು ರೋಡ್ ಇದೆ, ಸಮತಟ್ಟಾದ ರೋಡು ಮೇಲೆ ಕೆಳಗೆ ಆಗಿದೆ, ಆ ಥರ ಕುಸಿಯೋಕೆ ಸ್ಟಾರ್ಟ್ ಆಗಿದೆ. ಇದು ಈ ಸಲ ಫಸ್ಟ್ ಆಗಿರೋದಲ್ಲ, ಲಾಸ್ಟ್ ಇಯರ್ ಕೂಡ ಇದೇ ರೀತಿ ಆಗಿತ್ತು. ಆವಾಗಲೇ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನೋಡಿದರು. ಅಷ್ಟೊತ್ತಿಗಾಗಲೇ ಮಳೆಗಾಲ ಮುಗೀತು, ಅಧಿಕಾರಿಗಳು ಸುಮ್ಮನಾದರು. ಆದರೆ ಇವರು ಇಲ್ಲಿ ಓಡಾಡಲೇಬೇಕಾದ್ರಿಂದ ರಸ್ತೆಗಳಿಗೆ ಮಣ್ಣು ಹಾಕಿಸಿ ಕರೆಕ್ಟ್ ಮಾಡಿಕೊಂಡ್ರು. ಮೇಲೇನೋ ಮಣ್ಣು ಹಾಕ್ಸಿದ್ರು, ಆದರೆ ಕೆಳಭಾಗ ಓಪನ್ ಆಗಿರೋದು ಹಾಗೇ ಇರುತ್ತಲ್ವ. ಈಗ ಜೂನ್ ಶುರುವಿನ ಮಳೆಯಲ್ಲೇ ನೋಡಿ ಈ ಥರ ಮತ್ತೆ ಬಿರುಕು ಸ್ಟಾರ್ಟ್ ಆಗಿದೆ. ಲಾಸ್ಟ್ ಇಯರು ಓಪನ್ ಆಗಿರೋ ಜಾಗಗಳು ಇವೆಲ್ಲ. ಹಾಗಾಗಿ ಒಳಗಡೆ ಭೂಮಿ ಒಳಭಾಗದಲ್ಲಿ ಬಿರುಕುಗಳಿರೋದ್ರಿಂದ ಹಾಗೆ ದೊಡ್ಡ ದೊಡ್ಡದು ಹೊಂಡಗಳು ಕೂಡ ಆಗಿತ್ತು. ಈ ಬಿರುಕು ದೊಡ್ಡ ದೊಡ್ಡವಾಗಿ ಬಿರುಕುಗಳಾಗಿರೋದ್ರಿಂದ ಅಡಿಭಾಗದಲ್ಲಿ ಅದೇ ಬಿರುಕು ಹಾಗೆ ಇದೆ, ಮೇಲ್ಭಾಗದಲ್ಲಿ ಮಾತ್ರ ಮಣ್ಣು ಹಾಕಿದ್ರು. ಇದು ಜೂನ್ ಶುರುವಿನಲ್ಲೇ ಈ ಥರ ಬಿರುಕಾಗಿರೋದು ಒಂದು ಭಯ ಹುಟ್ಟಿಸಿದೆ. ಯಾಕಂದರೆ ಮೇಲ್ಗಡೆ ದೊಡ್ಡದಾದ ಗುಡ್ಡ ಇದೆ, ಆ ಗುಡ್ಡ ಎಲ್ಲಾದರೂ ಬಿದ್ದುಬಿಟ್ರೆ ಕೆಳಗಡೆ ತೋಟ ಇದೆ, ಮನೆ ಇದೆ, ಆ ಮನೆಗಳ ಮೇಲೆ ಹೋಗ್ಬಿಟ್ರೆ ಅಂತ ಒಂದು ಭಯ. ಯಾಕೆಂದರೆ ಶಿರೂರಲ್ಲೆಲ್ಲ ನಾವು ನೋಡಿದ್ವಿ, ಕೊಡಗು ಅಲ್ಲೆಲ್ಲ ಯಾವ ಥರ ಭೂಕುಸಿತ ಆಗಿತ್ತು ಅಂತ. ಹಾಗೆ ನೋಡಿದರೆ ಇಲ್ಲೇನು ಹೊಸದಾಗಿ ಮನೆಗಳನ್ನು ಕಟ್ಟಿ ವಾಸ ಮಾಡ್ತಾ ಇಲ್ಲ, ಸಾಕಷ್ಟು ವರ್ಷಗಳಿಂದ ಇಲ್ಲಿ ವಾಸ ಮಾಡ್ತಿದ್ದಾರೆ. ಕಳೆದ ಒಂದು ವರ್ಷದಿಂದ ಈ ಭೂಕುಸಿತದ ಒಂದು ಅನುಭವ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಮೊದಲೆಲ್ಲ ಈ ಥರ ಭೂಕುಸಿತ ಅಥವಾ ರಸ್ತೆ ಬಿರುಕು ಬರೋದು ಯಾವುದೂ ಆಗಿರಲಿಲ್ಲ. ಕಳೆದ ಒಂದು ವರ್ಷದಿಂದ ಈ ಥರ ಆಗ್ತಾ ಇದೆ ಇಲ್ಲಿ.
ಹಾಗೆ ನೀವಿಲ್ಲಿ ನೋಡ್ಬೋದು, ದೊಡ್ಡ ದೊಡ್ಡ ಬಂಡೆಗಳೇ ಕೆಳಗಡೆ ಜಾರ್ ಬರ್ತಾ ಇದೆ. ಹಾಗೆ ಒಳಗಡೆಯಿಂದನೇ ಓಪನ್ ಆಗಿ ಈಗ ಮೇಲ್ ಗುಡ್ಡದ ಮೇಲಿನ ನೀರೆಲ್ಲ ಅದ್ರ ಒಳಗೆ ಹೋಗ್ತಾ ಇದೆ. ಅದರಿಂದನೇ ಇನ್ನಷ್ಟು ಬಿರುಕುಗಳು ಬಿಡ್ತಾ ಇದೆ ಅಂತ ಹೇಳ್ಬೋದು. ನೋಡ್ಬೋದು, ಒಳಗಡೆ ಎಲ್ಲ ಓಪನ್ ಆಗ್ತಾ ಇದೆ ಯಾವ ಥರ ಅಂತ. ಇಷ್ಟು ದೊಡ್ಡ ಬಂಡೆಗಳು ಕೂಡ ಕೆಳಗೆ ಜಾರ್ತಾ ಇದೆ ಅಲ್ಲಿ. ಹಾಗೆ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇವಾಗ ಹೇಳ್ಬೋದು, ಮನೆ ಖಾಲಿ ಮಾಡಿ ಅಂತ ಹೇಳ್ಬೋದು. ಆದರೆ ಅಲ್ಲಿ ಸಾಕಷ್ಟು ವರ್ಷಗಳಿಂದ ಇರುವ ಈ ಒಂದು ತೋಟ, ಮನೆ, ದನ ಕರುಗಳನ್ನು ಮಾಡ್ಕೊಂಡಿರ್ತಾರೆ. ಅವರಿಗೆ ಒಂದೇ ಸಲ ಬಿಟ್ಟು ಹೋಗಿ ಅಂದರೆ ಅವ್ರು ಎಲ್ಲಿ ಹೋಗಿರಬೇಕು ಅನ್ನೋದು ಅವರಿಗೂ ಒಂದು ಆತಂಕ ಅಂತಲೇ ಹೇಳ್ಬೋದು. ಯಾಕಂದರೆ ಅದೇ ಮನೆಯಲ್ಲಿ ನಂಬಿಕೊಂಡು ಮನೆ ಕಟ್ಕೊಂಡು ವಾಸ ಮಾಡಿರ್ತಾರೆ. ಈಗ ಯಾರ್ದಾದ್ರು ಮನೆಗೆ ಹೋಗಬೇಕು ಅಂದರೆ ಎಷ್ಟು ದಿನ ಇರ್ಬೋದು ಅವರು? ಒಂದು ವಾರನೋ 15 ದಿನ ಇರ್ಬೋದು ಅಷ್ಟೇ, ಬಿಟ್ಟರೆ ವರ್ಷಾನುಗಟ್ಟಲೆ ಬೇರೆಯವ್ರ ಮನೇಲಿ ಇರೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಈ ಮಲೆನಾಡುಗಳಲ್ಲಿ ಭೂಕುಸಿತ ಅಂತೂ ಇತ್ತೀಚಿನ ದಿನಗಳಲ್ಲಿ ತುಂಬ ಆಗಿದೆ ಅಂತಲೇ ಅನಿಸ್ತಿದೆ. ಇಲ್ಲೆಲ್ಲ ನೋಡಿ ರಸ್ತೆ ಯಾವ ಥರ ಬಿರುಕು ಬರ್ತಿದೆ. ಇದೇ ರೀತಿ ಇನ್ನೊಂದು ವಾರ ಮಳೆ ಬಂದರೆ ಈ ಗುಡ್ಡ ಕುಸಿಯತ್ತೆ ಅಂತಲೇ ಅನಿಸುತ್ತೆ. ಯಾಕಂದರೆ ಈಗಾಗಲೇ ಒಂದು ವಾರದ ಜೋರಾದ ಮಳೆಗೆ ಸಾಕಷ್ಟು ಬಿರುಕು, ಹಾಗೆ ತುಂಬಾ ದೊಡ್ಡದು ಅಗಲಗಲವಾದ ನೋಡಿ ಬಿರುಕುಗಳು ಇದು, ಸುಮ್ಮನೆ ಸಣ್ಣ ಬಿರುಕಲ್ಲ. ಹಾಗೆ ರಸ್ತೆ ಕೂಡ ಮೇಲೆ ಕೆಳಗೆ ಆಗಿಬಿಟ್ಟಿದೆ, ಅಷ್ಟು ಬಿರುಕುಗಳು ಬಂದಿದೆ. ದೊಡ್ಡ ದೊಡ್ಡ ಬಂಡೆಗಳೇ ಅಲ್ಲಾಡ್ತಾ ಇದೆ. ಹಾಗೆ ನೋಡಿ ಒಂದಷ್ಟು ಈ ಕೆಳಭಾಗ, ಇದು ಮೇಲ್ ಗುಡ್ಡ ಇದೆ, ಹಾಗೆ ಇದು ಒಂದು ಕೆಳಭಾಗದಲ್ಲೂ ಗುಡ್ಡ ಇದೆ. ಆ ಕೆಳಭಾಗ ಕೂಡ ಇದೇ ರೀತಿಯ ಬಿರುಕು ಬಂದಿದೆ. ಇವಾಗಂತೂ ನೋಡಿ ಮಳೆ ಅಂತೂ ತುಂಬಾ ಇದೆ. ಇದೇ ಥರ ಮಳೆ ಗುಡುಗು ಎಲ್ಲ ಶುರುವಾದ್ರಂತೂ ಖಂಡಿತ ಭಯ ಅಂತಲೇ ಅನಿಸುತ್ತೆ. ಈ ಥರ ಓಪನ್ ಆಗಿರೋದ್ರಿಂದ ಒಳಗಡೆ ನೀರು ಹೋಗಿ ಹೋಗಿ ಈ ಗುಡ್ಡನೇ ಕೆಳಗಡೆ ಹೋದರೂ ಹೋಗ್ಬೋದು, ಅಷ್ಟು ದೊಡ್ಡ ದೊಡ್ಡ ಬಿರುಕುಗಳು ಬಂದಿದೆ ಅಲ್ವಾ. ಹಾಗಾಗಿ ಹಾಗೆ ಇಲ್ಲಿ ನೋಡಿ, ಇದು ಸೇಮ್ ಒಂದೇ ಲೆವೆಲ್ ಆಗಿರೋ ರಸ್ತೆ ಯಾವ ಥರ ಮೇಲೆ ಕೆಳಗೆ ಆಗಿಬಿಟ್ಟಿದೆ. ಇಲ್ಲಿ ಯಾವುದು ವೆಹಿಕಲ್ ಕೂಡ ಓಡಾಡೋಕ್ಕೆ ಆಗಲ್ಲ, ಆ ಥರ ಆಗಿಬಿಟ್ಟಿದೆ. ಇನ್ನೊಂದು 4 ದಿನ ಇದೇ ಥರ ಮಳೆ ಬಂದುಬಿಟ್ರೆ ಓಡಾಡೋಕ್ಕೂ ಕಷ್ಟ ಆಗುತ್ತೆ ಅನಿಸುತ್ತೆ. ನೋಡಿ, ಒಂದೊಂದು ಕಡೆ ಅಂತೂ ತುಂಬಾ ಅರ್ಧ ಭಾಗನೇ ಈ ಥರ ಕುಸಿಯೋಕ್ಕೆ ಶುರುವಾಗ್ಬಿಟ್ಟಿದೆ. ಹಾಗೆ ನೋಡಿ, ಈಗ ಕೆಳಗೆ ಬಂದರೆ ಇಲ್ಲೇ ಮನೆ ಇದೆ ಅವ್ರದ್ದು. ಹಾಗಾಗಿ ಮನೆಯಲ್ಲಿರೋರಿಗೂ ಒಂಥರ ಆತಂಕ, ರಾತ್ರಿ ಮಲಗಿದ್ರೂ ನಿದ್ದೆ ಬರಲ್ವೇನೋ ಆ ಥರ ಆಗ್ತಿರತ್ತೆ. ಯಾಕಂದರೆ ಆ ಥರ ಬಿರುಕುಗಳನ್ನು ನೋಡಿ ಎಲ್ಲಾದರೂ ಗುಡ್ಡ ಬಂದುಬಿಟ್ರೆ ಅಂತ ಹೇಳಿ ಒಂದು ಭಯ ಇದ್ದೇ ಇರುತ್ತಲ್ವ ಸಾಮಾನ್ಯವಾಗಿ. ಈ ಮಲೆನಾಡು ಮನೆಗಳಲ್ಲಿ ಇರೋದು ತುಂಬಾ ಖುಷಿ ಕೊಡುತ್ತೆ ಪರಿಸರದ ಮಧ್ಯೆ. ಆದರೆ ಮಳೆಗಾಲದಲ್ಲಿ ಈ ಥರ ಭೂಕುಸಿತ ಆಗಿ ಅತಿಯಾದ ಮಳೆ ಆದಾಗ ಒಂಥರ ಭಯದ ವಾತಾವರಣ ಇರುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಖುಷಿ ಇರುತ್ತೋ ಅಷ್ಟೇ ಆತಂಕ ಕೂಡ ಇರುತ್ತೆ. ಹಾಗೆ ನಾವು ನೋಡಿ ಈ ಕಡೆ ಅಲ್ಲಿ ಮೇಲ್ಗಡೆ ಗುಡ್ಡ ನೋಡಿದ್ರಲ್ಲ, ಅದರ ಕೆಳಭಾಗಕ್ಕೆ ಈಗ ಹೋಗ್ತಾ ಇದ್ದೀವಿ. ಈಗ ನೋಡ್ಬೋದು ನೀವು ಇಲ್ಲಿ ಕೆಳಭಾಗದಲ್ಲಿ ಯಾವ ಥರ ಮಣ್ಣು ಬೀಳ್ತಾ ಇದೆ ಅಂತ. ಹಾಗೆ ನೋಡಿ ಇಲ್ಲಿ ಒಂದು ಅರ್ಧದಷ್ಟು ಗುಡ್ಡ ಕೂಡ ಹಿಂಗೆ ಕುಸ್ದಂಗಾಗಿದೆ. ಅದು ಈ ಒಂದು ಹರಿತಾ ಇದೆಯಲ್ಲ, ಈ ಒಂದು ಇದ್ರ ಮಧ್ಯೆ ಹೋಗ್ತಾ ಇದೆ ಅದು. ನೋಡ್ಬೋದು ಇಲ್ಲಿ ನಿಮ್ಗೆ ಕಾಣಿಸುತ್ತೆ ಇವಾಗ.
ನೋಡಿ ಫ್ರೆಂಡ್ಸ್, ಅಲ್ಲಿ ಜೂಮ್ ಹಾಕಿ ಸೋನ, ಜೂಮ್ ಹಾಕಿ ಅಲ್ಲಿ ನೋಡಿ, ಅಲ್ಲಿ ಮಣ್ಣು ಕುಸಿತಾ ಇದೆ. ಇದೇ ನೀರೇ ಅಲ್ಲಿ, ಅದಕ್ಕೆ ರೆಡ್ ಆಗಿ ಬರ್ತಿರೋದು ನೀರು. ಈ ಸೈಡ್ ಬರೋ ನೀರು ರೆಡ್ ಆಗಿತ್ತು, ಹೊಳೆ ನೀರು ಚೆನ್ನಾಗೇ ಇತ್ತು. ಇಲ್ಲಿದೆ ನೀರು, ಅದು ದರೆ ಕುಸ್ತು ಕುಸ್ತು ಅಲ್ಲಿ ನೋಡಿ ಕುಸ್ತು ಬೀಳ್ತಿದೆ ಅದು ಒಳಗಡೆಯಿಂದ.
ಕಾಣ್ತಿಲ್ಲ, ಕಾಣ್ತಿಲ್ಲ,
ಹೌದೌದು, ಅದೇ ಬೀಳ್ತಾ ಇದೆ. ಅಲ್ಲೇನೋ ದೊಡ್ಡ ಬಂಡೆ ಬೇರೆ ಇದೆ ಅದರಲ್ಲಿ ನೋಡಿ ಸುವರ್ಣ. ಹೌದಾ, ಕಾಣಿಸ್ತಿದೆ ಕೆಳಗಡೆ ನೋಡಿ.
ಮಣ್ಣು ಬೀಳೋದು ಕಾಣ್ತಿಲ್ಲ ಅಲ್ಲ ವಿಡಿಯೋದಲ್ಲಿ.
ವಿಡಿಯೋ ಅಂದ್ರೆ ದೂರ ಆಗಿದೆಯಲ್ಲ, ಹಂಗ ಅದೇ ಬೀಳ್ತಾ ಇದೆ, ಕಾಣಿಸ್ತಾ ಇದೆ ವಿಡಿಯೋದಲ್ಲಿ.
ಕಾಣಿಸ್ತಿದೆ ಅಲ್ಲೋಡಿ, ಮಣ್ಣು ಬೀಳ್ತಾ ಇದೆ. ಹೌದು ಹೌದು, ಕುಸಿತಾ ಇದೆ. ಅದು ಫುಲ್ ಬೀಳುತ್ತೆ.